ಮಲ್ಲಾಬಾದ್ ಏತ ನೀರಾವರಿ ಯೋಜನೆ ಶೀಘ್ರ ಅನುಷ್ಠಾನಕ್ಕೆ ಆಗ್ರಹಿಸಿ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಚಿಗರಳ್ಳಿ ಕ್ರಾಸ್ನಲ್ಲಿ ಎತ್ತಿನ ಬಂಡಿಯೊಂದಿಗೆ ರೈತರು ರಾಷ್ಟ್ರೀಯ ಹೆದ್ದಾರಿ ತಡೆದು ವಿನೂತನ ಪ್ರತಿಭಟನೆ ನಡೆಸಿದರು. ಮಲ್ಲಬಾದ ಏತ ನೀರಾವರಿ ರೈತ ಹೋರಾಟ ಸಮಿತಿಯ ಡಾಕ್ಟರ್ ಮಹೇಶ್ ರಾಠೋಡ್ ಅವರ ನೇತೃತ್ವದಲ್ಲಿ ಬೀದರ್ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದ ನೂರಾರು ಜನ ರೈತರು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ವರದಿ ರಫೀಕ್ ಮುಲ್ಲಾ, ಸನಾ ಸುದ್ದಿ ವಾಹಿನಿ, ಜೀವರ್ಗಿ.
ಧರ್ಮಸಿಂಗನು ಕುದುರೆ. ನಾ ಕಾಂಗ್ರೆಸ್ ಕಾರ್ಯಕರ್ತನ, ರೈತರ ಸಲ ಧರ್ಮಸಿಂಗನು ಕುದುರೆ. ದಯವಿಟ್ಟು ನಿಮಗೆ ಮಲ್ಲಾಬಾದ್ ಏತ್ ನೀರಾವರಿ ಮಾಡ್ತೀವಿ, ಕ್ಷಮೆ ಕೇಳ್ತೀವಿ. ಇದು ಏನೋ ತಪ್ಪಾದಲ್ಲ, ನಮಗೆ ಯಾರೋ ಮನವಿನ ಕೇಳಂಗಿಲ್ಲ. ನಾನು ಪ್ಯೂರ್ ಕಾಂಗ್ರೆಸ್, ಧರ್ಮಸಿಂಗನು ಕುದುರೆ. ರೈತರ ಪರವಾಗಿ ಹೋರಾಟ ಮಾಡಕತ್ತೀನಿ. ಧರ್ಮಸಿಂಗನು ಕಾಲ್ದ ಕಡೆ, ಅಜಯ್ ಸಿಂಗನು ಕಾಲ್ದ ಏನಿಲ್ಲ.
ಬ್ಯಾನರು ದಯವಿಟ್ಟು ಈ ಕಡೆ ತಗೊಬರ್ರಿ. ಬ್ಯಾನರ್ ಜನರು ಮುಂದಾದ್ರೂ ಇರ್ಲಿ ಅಥವಾ ಹಿಂದಾದ್ರೂ ಇರ್ಲಿ, ಬ್ಯಾನರ್ ಫ್ರಂಟಿಗೆ ಇರಬೇಕು. ಬ್ಯಾನರ್ ನಿಂತು ಹಿಡ್ಕೋಬೇಕು ಬ್ಯಾನರ್. ಎಲ್ಲ ಹೋರಾಟಕ್ಕೆ ಬಂದಿರ್ತಕ್ಕಂಥ ಎಲ್ಲ ಬಂಧುಗಳು ದಯವಿಟ್ಟು ಕೂತ್ಕೊಳ್ಬೇಕು. ಹೋರಾಟಕ್ಕೆ ಬಂದಿರ್ತಕ್ಕಂಥ ಬಂಧುಗಳು ಎಲ್ಲರೂ ದಯವಿಟ್ಟು ಎಲ್ಲೆಲ್ಲಿ ನಿಂತಿದ್ರೆ ಅಲ್ಲೇ ಕೂತ್ಕೋಬೇಕು. ಇದು 5-10 ನಿಮಿಷದಲ್ಲಿ ಮುಗಿತಕ್ಕಂಥ ಹೋರಾಟ ಅಲ್ಲ. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೋಬೇಕು ಶಾಂತ ರೀತಿಯಿಂದ.